ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯ MULBAGAL ತಾಲೂಕಿನಲ್ಲಿ ಆರ್ ಎಸ್ ಎಸ್ ಸಂಘಟನೆಯ ನೂರರ ಸಂಭ್ರಮ ಪ್ರಯುಕ್ತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಓಂಶಕ್ತಿ ಚಲಪತಿರವರು, ತಾಲೂಕು ಅಧ್ಯಕ್ಷರಾದಂತಹ ಸುರೇಶ್ ರವರು, ಅಮರಣ್ಣ ಅವರು, ಸುಂದರ್ ಅವರು, ನಮ್ಮ ವಿಶ್ವನಾಥ್ ಅವರು, ನಮ್ಮ ಪದ್ಮಮ್ಮ, ನಮ್ಮ ಎಲ್ಲ ರಮೇಶ್ ಇಂದ ಹಿಡಿದು ಪ್ರಕಾಶ್ ಇಂದ ಹಿಡಿದು ಎಲ್ಲ ಮುಖಂಡರುಗಳು, ಮಮತಮ್ಮನವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇಡೀ ಜಿಲ್ಲೆಯಲ್ಲಿ ನಾವು ರಕ್ತದಾನ ಶಿಬಿರ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಏನು ಪಕ್ಷದ ಸೂಚನೆ ಇದೆ, ಅದರಂತೆ ಇವತ್ತು ಎಲ್ಲಾ ತಾಲೂಕುಗಳಲ್ಲೂ ರಕ್ತದಾನ ಶಿಬಿರ ನಡೀತಾ ಇದೆ. ಇವತ್ತು ನಮ್ಮ MULBAGAL ಯೋಗಿನಾರಾಯಣ ಕಲ್ಯಾಣ ಮಂಟಪದಲ್ಲೂ ಇವತ್ತೇನು ರಕ್ತದಾನ ಶಿಬಿರ ನಡೀತಾ ಇದೆ. ಯುವಕರೆಲ್ಲ ಪಾಲ್ಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನವನ್ನ ಮಾಡ್ಬೇಕು ಅಂತ ಹೇಳಿ ಇವತ್ತೇನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಈ ದೇಶದಕ್ಕೋಸ್ಕರ, ಧರ್ಮಕ್ಕೋಸ್ಕರ ಮೊದ್ಲಿಂದನೂ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ ಯಾವ್ದಾದ್ರು ಇದ್ರೆ ಅದು ಯಾವುದೇ ರೀತಿಯಾದಂತ ಯಾವುದೇ ಒತ್ತಡಗಳು ಬಂದ್ರೇನು ಅದನ್ನೆಲ್ಲ ಬದಿಗೊತ್ತಿ ಇವತ್ತು ದೇಶದಲ್ಲಿ ಈ ಸ್ವತಂತ್ರಕ್ಕೋಸ್ಕರನು ತುಂಬಾ ಜನ ಹೋರಾಟ ಮಾಡಿ ಬಲಿದಾನ ಕೊಟ್ಟಿರ್ತಕ್ಕಂಥ ಸಂಘಟನೆ ನಮ್ಮೆಲ್ಲರ ಹೆಮ್ಮೆ ಅದು. ನಾವೆಲ್ಲ ಆ ಸಂಘಟನೆಯಲ್ಲಿ ಇದ್ದೀರಿ ಅನ್ನೋದೇ ನಮ್ಗೆ ಒಂದು ಅದೃಷ್ಟ ಮತ್ತೆ ಗೌರವ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ಹನ್ನೆರಡನೇ ತಾರೀಕು ನಾವು ಪಥಸಂಚಲನ ಇದೆ ಮುಳಬಾಗ್ಲಲ್ಲಿ, ಅದರಲ್ಲಿ ಸುಮಾರು ಎರಡು ಸಾವಿರ ಸಂಖ್ಯೆ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಕರಸೇವಕರು ಬರ್ಬೇಕಂತ ಹೇಳ್ಬಿಟ್ಟು ಹೇಳಿ ನಾವು ಈಗಾಗಲೇ ಏನು ಮೊನ್ನೆ ಒಂದು ಪೂರ್ವಭಾವಿ ಸಭೆನೂ ಆಯ್ತು. ಅದ್ರಲ್ಲೂ ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಮುಖಂಡರುಗಳನ್ನು ಭಾಗವಹಿಸಿದ್ರು. ಅದಕ್ಕೋಸ್ಕರ ಎಲ್ಲಾರನ್ನು ಈ ದೇಶದಲ್ಲಿ ಹುಟ್ಟಿ ಈ ದೇಶದಲ್ಲಿ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶಕ್ಕೆ ಋಣಿಗಳಾಗಿರ್ಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲರೂ ಒಟ್ಟಿಗೆ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ತೊಡ್ಕೊಂಡು ಅವ್ರು ಮಾಡ್ತಾ ಇರ್ತಕ್ಕಂಥ ಏನು ದೇಶ ಸೇವೆ ಕೆಲಸಗಳಿದೆ, ಧರ್ಮದ ಕೆಲಸಗಳಿದೆ, ಅದ್ರಲ್ಲೆಲ್ಲ ನಮ್ಮೆಲ್ಲರ ಪಾಲು ಇರಬೇಕು. ನಾವೇನು ಸಂಘಟನೆಯಲ್ಲಿ ಇದ್ದೀರಿ, ಜೊತೆಲಿ ನಮ್ಮ ಮಕ್ಕಳಿಗೂ ಈ ಸಲ ನಾವು ಗಣವೇಶ ಹಾಕ್ಸ್ಬೇಕು ಅಂತೇಳಿ ಪ್ರತಿಯೊಬ್ಬರು ಮನ್ಸಿಗೆ ಬಂದ್ರೆ ಇಡೀ ದೇಶದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲೂ ಪ್ರತಿ ಒಂದು ಪಂಚಾಯತಿಗಳಲ್ಲೂ ಇವತ್ತು ಗಣವೇಶ ಹಾಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಈ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೂ ರೆಡಿ ಅಂತ ಹೇಳ್ಬಿಟ್ಟು ಹೇಳಿ ಏನು ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘಟನೆ ಜೊತೆಲಿ ನಾವು ನಿಂತ್ರೆ ನಮಗೆ ಭವಿಷ್ಯತ್ ಇದೆ, ನಮ್ಮ ಮಕ್ಕಳಿಗೂ ಒಳ್ಳೆ ಭವಿಷ್ಯತ್ ಸಿಗುತ್ತೆ. ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಮುಖಂಡರುಗಳು ಇವತ್ತೇನ್ ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ, ಅದ್ರ ಜೊತೆಯಲ್ಲಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ ಇಡೀ ದೇಶದಲ್ಲಿ ಎಲ್ಲೆಲ್ಲೋ ನಾವು ವಾಲ್ಮೀಕಿ ಅವ್ರದ್ದು ಆಶ್ರಮ ಇಲ್ಲಿದೆ ಅಂದ್ರೆ ಎಲ್ಲಾ ಕಡೆ ಇರ್ಬೋದು, ಅಖಂಡ ಭಾರತ ಇದು ಅದ್ರಲ್ಲಿ. ಆದ್ರೆ ವಾಲ್ಮೀಕಿ ಆಶ್ರಮ ಒರಿಜಿನಲ್ ಆಗಿರ್ತಕ್ಕಂಥದ್ದು ನಮ್ಮ ಆವಣಿಯಲ್ಲಿ ಸೀತಾಮಾತೆ ಬಂದಿರ್ತಕ್ಕಂಥ ಜಾಗ, ಅವ್ರು ಉಳ್ಕೊಂಡಿರ್ತಕ್ಕಂಥ ಜಾಗ, ಲವಕುಶ ಹುಟ್ಟಿರ್ತಕ್ಕಂಥ ಜಾಗ, ಅಶ್ವಮೇಧ ಕುದುರೆಯನ್ನ ಕಟ್ಟಾಕಿ ಯುದ್ಧ ಮಾಡಿರ್ತಕ್ಕಂಥ ಜಾಗ ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆಯ ಆವಣಿ. ಇಲ್ಲಿ ನಾವು ಇವತ್ತು ವಾಲ್ಮೀಕಿ ಜಯಂತಿಯನ್ನ ಜೊತೆಯಲ್ಲಿ ನಾವು ಆಚರಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳನ್ನ, ನಾಯಕರುಗಳನ್ನ ಮತ್ತೆ ಮಂತ್ರಿಗಳನ್ನ ಒತ್ತಾಯ ಮಾಡಿ ಇಲ್ಲಿ ಆವಣಿಯಲ್ಲಿ ಏನು ವಾಲ್ಮೀಕಿ ಆಶ್ರಮ ಒರಿಜಿನಲ್ ಆಗಿದೆ ಅದನ್ನ ಡೆವಲಪ್ಮೆಂಟ್ ಮಾಡಬೇಕು. ಮತ್ತೆ ಅಯೋಧ್ಯೆಯಲ್ಲಿ ಮೊದಲನೇ ಸಲ ಏನು ಒಂದು ಕೆತ್ತನೆ ಕೆಲಸಗಳನ್ನ ಮಾಡಿದ್ರು, ಅದಾದ್ಮೇಲೆ ಅಲ್ಲಿ ಅದನ್ನ ಬೇರೆ ತರ ಕಟ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇದಾಗಿದ್ದಾದ್ಮೇಲೆ ಅಲ್ಲಿ ಏನು ಇಟ್ಟಿರ್ತಕ್ಕಂಥ ಮೊದಲನೇ ಇದ್ರಲ್ಲಿ ಇಟ್ಟಿರ್ತಕ್ಕಂಥ ಏನು ಶಿಲ್ಪಿ ಕೆಲಸ ಕಲ್ಲುಗಳಿದೆ, ಅದ್ರಲ್ಲಿ ನಮ್ಮ ವಾಲ್ಮೀಕಿ ಜಯಂತಿ ವಾಲ್ಮೀಕಿ ಆಶ್ರಮ ಕಟ್ಟೋದಕ್ಕೆ ಮತ್ತೆ ಲವಕುಶ ಹುಟ್ಟಿದ ಜಾಗಕ್ಕೆ ಇಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಲ್ಲಿ ಕೊಡ್ಬೇಕು ಅಂತ ಹೇಳಿ ನಾವ್ ಈಗಾಗ್ಲೇ ಒತ್ತಾಯ ಮಾಡಿದಿರಿ. ಅದ್ರಂತೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಅಲ್ಲಿ ಹೋಗಿ ಆ ನಮ್ಮ ಶ್ರೀರಾಮ ಮಂದಿರದಲ್ಲಿ ಯಾರು ಟ್ರಸ್ಟಿಗಳಿರ್ತಾರೆ ಅವ್ರನ್ನೆಲ್ಲ ಇಲ್ಲಿನ ರಿಯಾಲಿಟಿಯನ್ನ ತಿಳಿಸಿ ಅವ್ರನ್ನೂ ಇಲ್ಲಿ ಜೊತೆಲಿ ಕರ್ಕೊಂಬಂದು ನಾವು ಇಲ್ಲಿ ವಾಲ್ಮೀಕಿ ಆಶ್ರಮವನ್ನ ಡೆವಲಪ್ಮೆಂಟ್ ಮಾಡಂತ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಇದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎಲ್ಲವೂ ಸಾಧ್ಯ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆದು ನಾವು ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಭಾಗದಲ್ಲೂ ನಾವು ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಳೋದ್ರ ಮುಖಾಂತರ ಇವತ್ತೇನು ವೋಟ್ನ ತುಷ್ಟೀಕರಣಕ್ಕೋಸ್ಕರ ಯಾವ ರೀತಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳು ಮಾಡ್ತಾ ಇದೆ. ಪ್ರತಿಯೊಂದರಲ್ಲೂ ಕ್ರಿಶ್ಚಿಯನ್ ಅಂತ ಸೇರ್ಸೋದು, ವಾಲ್ಮೀಕಿ ಕ್ರಿಶ್ಚಿಯನ್ ಅಂತೆ, ವಕೀಲ್ಗ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್ ಅಂತೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೆ, ಆ ಆ ಛಲವಾದಿ ಕ್ರಿಶ್ಚಿಯನ್ ಅಂತೆ, ಈ ತರ ಎಲ್ಲ ಬೇಕಾದಷ್ಟು ಮಾದಿಗ ಕ್ರಿಶ್ಚಿಯನ್ ಅಂತೆ, ಮಾಲಾ ಕ್ರಿಶ್ಚಿಯನ್ ಅಂತೆ, ಆ ಕುರುಬ ಕ್ರಿಶ್ಚಿಯನ್ ಅಂತೆ, ಈ ತರ ಎಲ್ಲ ಏನ್ ಮಾಡಿದ್ರು ಅದನ್ನೆಲ್ಲ ಕೈ ಬಿಡ್ಬೇಕಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ರಿಂದ ಅವರು ಕೈ ಬಿಟ್ಟಿರ್ತಕ್ಕಂಥವ್ರು ನೋಡಿದ್ರಿ. ಇವತ್ತು ಸೆನ್ಸಸ್ ನಡೀತಾ ಇರ್ತಕ್ಕಂಥವ್ರು ನೋಡಿದ್ರಿ. ಯಾವುದೇ ರೀತಿಯಾದಂತ ಪೂರ್ಣವಾದಂತ ಮಾಹಿತಿಗಳನ್ನು ಅವ್ರಿಗೆ ಸಿಗ್ತಾ ಇಲ್ಲ. ಕಾಟಾಚಾರಕ್ಕೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂತ S C P T S P ಹಣವನ್ನ ಪೋಲ್ ಮಾಡೋದಕ್ಕೋಸ್ಕರ ಅದನ್ನ ವೇಸ್ಟ್ ಮಾಡೋದ್ರ ಮುಖಾಂತರ ದಲಿತ ಜನಾಂಗಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಈ ದೇ ಈ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥವ್ರಿಗೆ ಮೋಸ ಮಾಡಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮೊದಲನೇ ಸಲ ಏನು ಜನಗಣತಿ ನಡೆತು, ಹೆಗಡೆ ಅವ್ರದ್ದಾಗಿರ್ಲಿ, ನಮ್ಮ ನಾಗಮೋಹನ್ ದಾಸ್ ಅವ್ರದ್ದಾಗ್ಲಿ, ತದನಂತರ ಇವತ್ತೇನು ಟೀಮ್ ಮಾಡಿದರೆ ಇದಕ್ಕೆಲ್ಲ ಸುಮಾರು ಒಂದು ಆರ್ನೂರರಿಂದ ಏಳ್ನೂರು ಕೋಟಿ S C P T S P ಹಣವನ್ನ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಅನ್ನೋದು ಒಂದು ನಡೀತಾ ಇಲ್ಲ. ಯಾವುದೇ ಗ್ರಾಮಗಳಲ್ಲಿ, ಯಾವುದೇ ಊರುಗಳಲ್ಲಿ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಹೊಸದಾಗಿ ಹಾಕಿಲ್ಲ. ಎಲ್ಲಿ ನೋಡಿದ್ರೂ ಗುಂಡಿ, ಎಲ್ಲಿ ನೋಡಿದ್ರು ಇದು. ಇವತ್ತು ಯಾರ್ಯಾರು ಇಂಡಸ್ಟ್ರೀಸ್ ಇದ್ದಾರೆ, ಬೆಂಗಳೂರಲ್ಲಿ ಇದ್ದಂತವ್ರು I T B T ಕಂಪ್ನಿಗಳವರೆಲ್ಲ ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಮಳೆ ಬಂದು ಎಲ್ಲಂದ್ರೆ ಅಲ್ಲಿ ನೀರ್ ನಿಂತ್ಕೊಂಡು ನಮ್ಮ ಮುಳಬಾಗ್ಲಲ್ಲೂ ಸುಮಾರು ಗ್ರಾಮಗಳಲ್ಲಿ ವಿರೂಪಾಕ್ಷಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ಈ ಮುಳಬಾಗಿಲು ಒಳ್ಳೇದಾಗ್ಬೇಕಂದ್ರೆ, ಕೋಲಾರ್ಗೆ ಒಳ್ಳೇದಾಗ್ಬೇಕಂದ್ರೆ, ಕರ್ನಾಟಕಕ್ಕೆ ಒಳ್ಳೇದಾಗ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಗೆಲ್ಸ್ಕೊಟ್ಟು ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಸರ್ಕಾರ ಬರಬೇಕು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ತರ ಈ ತರ ಏನು ಸೇವಾ ಚಟುವಟಿಕೆಗಳಿದೆ ಇದನ್ನ ಮಾಡೋದ್ರ ಮುಖಾಂತರ, ತಾಯಿ ಹೆಸರಲ್ಲಿ ಒಂದು ಸಸಿ ನೆಡೋದ್ರ ಮುಖಾಂತರ, ಸ್ವಚ್ಛ ಭಾರತ್ ಮಾಡೋದ್ರ ಮುಖಾಂತರ, ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿ ಅನ್ನದಾನ ವಸ್ತ್ರದಾನ ಮಾಡೋದ್ರ ಮುಖಾಂತರ, ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡೋದ್ರ ಮುಖಾಂತರ, ಇವತ್ತೇನು ಟ್ರಂಪ್ ನಮ್ಗೆ ಏನ್ ಹೆಚ್ಚಿಗೆ ಟ್ಯಾಕ್ಸ್ ಹಾಕ್ತಾ ಇದ್ರೆ ಅದರಿಂದ ಎಲ್ಲ ನಾವು ತಪ್ಪಿಸ್ಕೊಬೇಕಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರೈತರು ಉತ್ಪಾದನೆ ಮಾಡಿರ್ತಕ್ಕಂಥ ಏನು ದಿನಸಿಗಳಾಗಿರ್ಬೋದು, ನಮ್ಮ ದೇಶದ ಉತ್ಪಾದನೆ ಮಾಡಿರ್ತಕ್ಕಂಥ ಉಡುಪುಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ಸ್ವದೇಶಿ ವಸ್ತುಗಳನ್ನ ನಾವು ಪರ್ಚೇಸ್ ಮಾಡ್ಕೊಂಡಾಗ ಮಾತ್ರ ನಮ್ಮ ಹಣಕ್ಕೆ, ನಮ್ಮ ಉತ್ಪಾದನೆಗೆ ಹೆಚ್ಚಿಗೆ ಬೇಡಿಕೆ ಬಂದು ಮುಂದಿನ ದಿನಗಳಲ್ಲಿ ನಾವು ನಂಬರ್ ಒನ್ ಸ್ಥಾನಕ್ಕೆ ಬರ್ತೀರಿ ಭಾರತ ದೇಶದಲ್ಲಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಿ, ಈ ತರ ಕಾರ್ಯಕ್ರಮಗಳು ಪದೇ ಪದೇ ಇನ್ನೆಚ್ಚು ನಡೀತಾನೆ ಇರಬೇಕು. ಓಂ ಶಕ್ತಿ ಚಲಪತಿ ಅವರ ಅಧ್ಯಕ್ಷರಾಗಿದ್ದಾದ್ಮೇಲೆ ಏನು ಅವ್ರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದಾರೆ, ಅವ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆಶಿಸ್ತೀನಿ.
ದೇಶದಲ್ಲಿ ಬಿಜೆಪಿ ಮತ್ತು R S S.
B J R S S ಅಲ್ಲಿ ಒಂದು ಭಾಗ ಬಿಜೆಪಿ,
ಒಂದು ರೆಂಬೆ.
ಒಂದು ರಂಬೆ. ನಲವತ್ತೆರಡು ವಿವಿಧ ಏನು ಸಂಘಟನೆಗಳಿದೆ, ಕಿಸಾನ್ ಇರ್ಬೋದು, ವಿ ಎಚ್ ಪಿ ಇರ್ಬೋದು, ಬಜರಂಗ ದಳ ಇರ್ಬೋದು, ಇವೆಲ್ಲ ಏನಿದೆ ಇದ್ರ ಜೊತೆಯಲ್ಲಿ ಬಿಜೆಪಿನೂ ಒಂದು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಏನು ಮೊದಲಿಂದನೂ ದೇಶ ಸೇವೆ ಮಾಡ್ಕೊಂಡ್ ಬಂದಿದೆ, ಸ್ವತಂತ್ರ ಪೂರ್ವದಲ್ಲೂ ಸ್ವತಂತ್ರ ನಂತರದಲ್ಲೂ. ಇವತ್ತು ಎಲ್ಲೇ ಏನೇ ಅವಘಡಗಳಾದ್ರೂ, ಏನೇ ಆದ್ರೂ, ಎಲ್ಲೇ ತೊಂದರೆ ಆದ್ರೂ, ಧರ್ಮಕ್ಕಾಗ್ಲಿ ದೇಶಕ್ಕಾಗ್ಲಿ ತೊಂದರೆ ಆದ್ರೆ ಫಸ್ಟ್ ಯಾರಾದ್ರೂ ಇರ್ತಾರಂದ್ರೆ ಅದು ಆರ್ ಎಸ್ ಎಸ್ ನ ನಮ್ಮ ಸ್ವಯಂ ಸೇವಕರು. ಅದಕ್ಕೋಸ್ಕರ ನಾವು ಅದ್ರಲ್ಲಿ ಇದ್ದೀರಿ, ಇಂಥ ಸಂಘಟನೆ ನಮ್ಮ ದೇಶದಲ್ಲಿ ಇದೆ, ಅದಕ್ಕೋಸ್ಕರನೇ ಈ ದೇಶ ಇನ್ನೂ ಈ ಮಟ್ಟಕ್ಕಿರೋದು. ಇಲ್ಲಾಂದ್ರೆ ಪಕ್ಕದ ದೇಶಗಳಲ್ಲೆಲ್ಲ ನಾವು ನೋಡಿದಿರಿ. ಹಿಂದೆ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲೇ ಚೈನಾ ವಾರ್ ಇನ್ನೊಂದು ಮತ್ತೊಂದು ನಡೆದಂತ ಸಂದರ್ಭದಲ್ಲಿ ನಮ್ಮ ಕರಸೇವಕರನ್ನ ಬಳಸ್ಕೊಂಡಿರ್ತಕ್ಕಂಥದ್ದು ಆ ರಾಹುಲ್ ಗಾಂಧಿಗಾಗ್ಲಿ, ಸೋನಿಯಾ ಗಾಂಧಿಗಾಗ್ಲಿ, ಸಿದ್ದರಾಮಯ್ಯನವ್ರಿಗಾಗ್ಲಿ ಗೊತ್ತಿಲ್ಲ. ಸ್ವಲ್ಪ ಇತಿಹಾಸ ಸ್ವಲ್ಪ ತಿರ್ಚಿ ನೋಡಿದ್ರೆ ಕನ್ನಂಬಾಡಿ ಕಟ್ಟೆಗೆ ಆ ಫೌಂಡೇಶನ್ ಹಾಕಿದ್ಯಾರು, ಕನ್ನಂಬಾಡಿ ಕಟ್ಟೆ ಕಟ್ಟಿದ್ಯಾರು, ಅದನ್ನ ಕಟ್ಟೋದಕ್ಕೆ ಒಡವೆಗಳಿಟ್ಟವ್ರು ಯಾರು, ಅದ್ರಲ್ಲಿ ಅವ್ರ ಸಚಿವರಿಗೂ ಗೊತ್ತಿಲ್ಲ, ಸಿದ್ದರಾಮಯ್ಯನವ್ರಿಗೂ ಸರಿಯಾಗಿ ಗೊತ್ತಿಲ್ಲ.
ರಾಷ್ಟ್ರೀಯ ಸ್ವಯಂಸೇವಕ ಸಂಘ ನೂರರ ಸಂಭ್ರಮದಲ್ಲಿರುವಾಗ ಇವತ್ತಿನ ಯುವ ಪೀಳಿಗೆಗೆ ಏನ್ ಹೇಳಕ್ಕೆ?
ಆ
ಆರ್ ಎಸ್ ಎಸ್ ನೂರು ವರ್ಷದ ಸಂಭ್ರಮದಲ್ಲಿರುವಾಗ ಇವತ್ತಿನ ಯುವ ಪೀಳಿಗೆಗೆ ಹೇಳೋದಕ್ಕೆ ಏನ್ ಹೇಳ್ತೀರಿ?
ನಮ್ಮಲ್ಲಿ ಆರ್ ಎಸ್ ನೂರರ ಸಂಭ್ರಮದಲ್ಲಿ ಪ್ರತಿಯೊಂದು ಮನೆಯಿಂದನೂ ಒಬ್ರು ಸ್ವಯಂ ಸೇವಕರು ದೇಶಕ್ಕಾಗಿ ಕೆಲಸ ಮಾಡೋದಕ್ಕೆ, ಧರ್ಮಕ್ಕಾಗಿ ಕೆಲಸ ಮಾಡೋದಕ್ಕೆ ಹೊರಗಡೆ ಬರಬೇಕು. ನಾವು ಅದು ಬಂದ್ರೇನೆ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ದೇಶಕ್ಕೆ ಸೇಫ್ಟಿ. ಆ ನಿಟ್ಟಿನಲ್ಲಿ ಇವತ್ತು ವಿವಿಧ ಉಗ್ರಗಾಮಿ ಚಟುವಟಿಕೆಗಳು ನಮ್ಮ ಯುವಕರನ್ನ ಬೇರೆ ಬೇರೆ ರೀತಿಯಲ್ಲಿ ದುಶ್ಚಟಗಳಿಗೆ ಎಳ್ಕೊಂಡು ಯಾವ ರೀತಿ ಅವ್ರನ್ನ ದಾರಿ ತಪ್ಪಿಸ್ತಾ ಇದೆ, ಇದನ್ನೆಲ್ಲ ನೋಡಿರೋದ್ರಿಂದ ನಾವು ವಾರಕ್ಕೊಂದ್ಸಲಿ ನಾವು ನಾವು ಶಿಬಿರದಲ್ಲಿ ಪಾಲ್ಗೊಳ್ಳಂತವ್ದು, ದೇಶದ ಬಗ್ಗೆ ತಿಳ್ಕೊಳ್ಳಂತವ್ದು, ಇತಿಹಾಸದ ಬಗ್ಗೆ ತಿಳ್ಕೊಳ್ಳಂತವ್ದು, ಈ ದೇಶಕ್ಕೆ ಯಾವ ರೀತಿ ತೊಂದರೆ ಬರುತ್ತೆ, ಅದನ್ನ ಯಾವ ರೀತಿ ಸರಿ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ನಾವು ಸ್ವಯಂ ಸೇವಕರಾಗಿ ಅದರಲ್ಲಿ ಪಾಲ್ಗೊಳ್ಬೇಕು. ನಮ್ಮ ಮಕ್ಕಳನ್ನ ಅದರಲ್ಲಿ ಸೇರಿಸಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ದುಶ್ಚಟಗಳಿಗೆ ಹೋಗದೆ ದೇಶದ ಬಗ್ಗೆ ಅಭಿಮಾನ, ದೇಶದ ಬಗ್ಗೆ ಪ್ರೀತಿ, ಧರ್ಮದ ಬಗ್ಗೆ ಪ್ರೀತಿ ಬರುತ್ತೆ. ಅದಕ್ಕೋಸ್ಕರ ಎಲ್ಲಾರನ್ನು ಸ್ವಯಂ ಸೇವಕರಾಗ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.